ಓಂ ನಮಃ ಶಿವಾಯ. ಎಷ್ಟು ದೊಡ್ಡದಾಗಿರ್ತಕ್ಕಂಥ ಚಕ್ರ, ಓಕೆನಾ? ಸೊ ಇದೆ.
ಜಟ್ಟಿಂಗರಾಯ ಪಟ್ಟಣಕಲ್ಲ ಅಂತ ಊರು, ಎರಡೋಣ ಗ್ರಾಮ ಮೊದಲ. ಈ ಮೂಲ ಕಾರಣ ಅಮರೇಶ್ವರ ಹುಟ್ಟಿದ್ದು ಅಲ್ಲೇ. ಒಂದು ಬಾ ಆದಾಯ ಮಾಳಗುಂಡಮ್ಮ ಅಂತ ಅವಾಗ ದಂಪತಿಗಳು ಅವರು ಭೂಲೋಕದಲ್ಲಿ ಒಂದು ಪುರಾಣ ಸೇರುವಾಗ ಅದು ಏನೋ ಒಂದು ಇದು ಮಾಡಿದಾಗ ಋಷಿಮುನಿಗಳಿಗೆ ಶಾಪ ಕೂಡಿ ಗುರಿಯಾಗಿ ಮಕ್ಕಳೆಲ್ಲಾರ ಭೂಲೋಕಕ್ಕೆ ಹೋಗ್ರಿ ಅಂತಂದು ಶಾಪ ಹಾಕ್ತಾರೆ ಋಷಿಮುನಿಗಳು. ಆ ಋಷಿಮುನಿ ಶಾಪ ಹಾಕಿದ ತಕ್ಷಣ ಸಾಕ್ಷಾತ್ ಪರಮೇಶ್ವರನ ತಲ್ಲಿ ಹೋದಾಗ ಸಾಕ್ಷಾತ್ ಪರಮೇಶ್ವರ ಹೇಳ್ತಾನೆ, ನಾನೇ ನಿಮಗೆ ಮಗುವಾಗಿ ಬರ್ತಾನೆ ಅಂತ ಹೇಳಿದಾಗ ಸಣ್ಣ ಬಾಲಕನಾಗಿ ಬರ್ತಾನೆ ಅಮರೇಶ್ವರ. ಅವರಿಗೆ ನೂರು ವರ್ಷ ಆದರೂ ಮಕ್ಕಳಾಗಿರೋದಿಲ್ಲ. ಭೂಲೋಕದಾಗ ಬಂದು ನೂರು ವರ್ಷ ಆದರೂ ಮಕ್ಕಳಾಗಿರೋದಿಲ್ಲ ಅಮರೇಶ್ವರ ಆದಾಯ ಮಾಡ್ಕೊಂಡಾಗ. ಅದನ್ನು ನೂರು ವರ್ಷ ಆದ ಅದು ಅವ್ರದ್ದೊಂದು ಕಾಯಕ ಇರ್ತದೆ, ದಿನ ಜಂಗಮರಿಗೆ ಊಟ ಮಾಡಿಸೋದಂತ ಕಾಯಕ ಇರ್ತದೆ ಡೈಲಿ. ಅವ್ರು ದಿನ ಒಬ್ರನ್ನ ಪ್ರಸಾದ ಮಾಡಿಸೋದು ಇರ್ತೈತೆ. ಅದೇ ಮಾಡಿಸಿದ ಮೇಲೆ ದಿನ ದುಡಿಯೋದು, ಉಣ್ಕೊಂಡು ಉಣೋದು ಇದೇ ಇರ್ತೈತೆ. ಆಮೇಲೆ ಅಂತ ಒಂದಿನ ಪೂರ್ತಿ ಸಣ್ಣ ಬಾಲಕನಾಗಿ ಪ್ರತ್ಯಕ್ಷ ಆಗ್ತಾನೆ ಅಮರೇಶ್ವರ. ಜಟ್ಟಿಂಗರಾಯ ಪಟ್ಟಣಕಲ್ಲ ಅಂತ ಊರ ಹೆಸರು. ಅವಾಗ ಈಗ ಎರಡೋಣ ಅಂತಾರೆ ಗ್ರಾಮ, ಅದಕ್ಕೆ ಎರಡೋಣ ಗ್ರಾಮ ಅಂತ. ಅಲ್ಲಿ ಮತ್ತೆ ರಾಜರ ಕಾಲಕ್ಕೆ ಅವಾಗ ಎಲ್ಲ ಎಲ್ಲ ಋಷಿ ಎಲ್ಲ ಜನಗಳು ರಮಿಸ್ತಾರ, ಅಳು ನಿಂದ್ರಿಸೋದಿಲ್ಲ ಅಮರೇಶ್ವರ. ಅವಾಗ ರಾಜರ ತಲೆ ಹೋಗ್ತಾರೆ. ರಾಜರ ತಲೆ ಹೋದಾಗ ಯಾರ್ದು ಇದು ಮಗು ಅಂತ, ಯಾರ್ದಂಟ್ರಿ ಎಲ್ಲ ರಮಿಸೋದಾಯ್ತು ಅಂದ್ರೆ ಯಾರಿಗಿಲ್ಲ ಅಂತ ಆದಾಯ ಮಾಡ್ಕೊಂಡು ನಮ್ಗೆ ಕರ್ಸ್ತಾರೆ. ಆದಾಯ ಮಾಡ್ಕೊಂಡು ನಮ್ಗೆ ಕರೆಸಿ ಅವ್ರಾಗ ಅವಾಗ ಅಳು ಅವಾಗ ನಿಂದ್ರಿಸ್ತಾರೆ. ನೀವೇ ಈ ಮಗುನ ಸಾಕ್ಯಾರಿ ಅಂದಾಗ ಕೆಲವೊಂದು ಅವ್ರ ತಲೆ ಬಂದತ್ನೆ ಪವಾಡಗಳು ಮಾಡ್ತಾನೆ. ಕಲ್ಲೆ ಗಿಣ್ಣ ಮಾಡಿ ಉಣಿಸೋದು ಅಥವಾ ದನ ಕಾಯೋದು, ಗಳೆ ಹೊಡಿತಾನ. ಗಳೆ ಹೊಡಿತಿರ್ತಾನೆ ಅವರಪ್ಪ ಹೊಡೆತ್ನಾಗ ನಾನು ಹೊಡಿತೀನಪ್ಪ ಅಂತೇಳಿ ಗಳೆ ಹೊಡಿತಾನೆ. ಒಂದು ದಮ್ಮ ನಿದ್ದೆ ತಿಂಗಳು ಹೊಲ ಎಲ್ಲ ಅರಿಗಿ ಬಿಟ್ಟಿರ್ತಾನೆ. ಭಾಳದ ಎತ್ತು ದಣಿಸ್ಬಿಟ್ಟಿದ್ಯಪ್ಪ, ನಾನು ನೀರು ಕುಡ್ಸ್ಕೊಂಡ್ ಬರ್ತೀನಿ ತಾ ಅಂತ ಹೇಳ್ತಾನೆ. ಇಲ್ಲ ನಾನು ಕುಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರೆ. ಅಂದಾಗ ಇಲ್ಲೇ ಬಂದು ಈಗ ತೀರ್ಥ ಇದೆಯಲ್ಲ, ಅಲ್ಲೇ ಬಂದು ನೀರು ಕುಡಿಸ ಮುದಿ ಎತ್ತುಗಳು ಹರಿಯೋದು ಊರುಗಳು ಆಗ್ತಾವೆ. ಅವಾಗ ಅದಾತ್ನಾಗ ಇವೆಲ್ಲಪ್ಪ ನಮ್ಮ ಎತ್ತು ಇವು ನಮ್ಮವಲ್ಲ, ಯಾರು ಹೊಡ್ಕೊಂಬಂದು ಇಲ್ಲಪ್ಪ ಹಿಂಗೆ ನೀರು ಕುಡಿಸ್ತೇವೆ ಉಂಡದಾಗ ಹಿಂಗೆ ಹರಿಯೋದು ಊರಿ ಆಗ್ಯಾವ ಅಂತ ಹೇಳ್ತಾನೆ. ಎಲ್ಲಿ ಹೇಳೋಣ ಹೇಳಿ ಅಂತ ಕರ್ಕೊಂಬಂದು ಹತ್ತು ಆ ಮುದಿ ಆದಾಯ ಸ್ವಾಮಿ ಮುದಿ ಹತ್ತಿದ್ದ ಅತ್ತ ಹರಿಯದ ಯಜಮಾನ ಆಗ್ತಾನೆ. ಅವಾಗ ಆದತ್ನೆ ಮಾಳಗುಂಡಮ್ಮ ಬುತ್ತಿ ತಗೊಂಡು ಊರ್ಲಿಂದ ಹೊಲಕ್ಕೆ ಬರ್ತಾ ಮಾಳಗುಂಡಮ್ಮ ಆದಾಯ ಆದಾಯ ಅವ್ರು ಮಾತಾಡಿಸ್ತಾರೆ. ಯಾರು ನೀನು ಮಾತಾಡಿಸ್ತಿ ನಮ್ಮ ಯಜಮಾನ್ರ ಹಿಂಗೆ ಅಂತ, ನಾನು ಮಾಳ್ಗುಂಡಮ್ಮ, ನಾನು ನಿಮ್ಮ ಯಜಮಾನ ಅಂತಂತಾನೆ. ಅವಾಗ ಹೇಳಿದಾಗ ಅವಾಗ ಆಕಿ ಕುಡಿಸಾಗ ಪ್ರತ್ಯಕ್ಷ ಇದು ಲಿಂಗದೊಳಗೆ ಆಗ್ತಾನೆ ಅಮರೇಶ್ವರ.